ಅಪ್ಪು ಐವತ್ತು ವರ್ಷ, ಐವತ್ತು ವರ್ಷ. ಅಪ್ಪಪ್ಪ ಚೆನ್ನಾಗಿದೆಯಾ ಮಗನೇ? ಹಾಂ, ನೀನು ಮಗು ಅಂದ್ಕೊಂಡಿದ್ದೀನಿ ನಾನು. ಭೂಮಿಗೆ ಬಂದ ಭಗವಂತ. ಆಗ ಫಾರಿನರ್ಸ್ ಎಲ್ಲ ಬಂದು ತುಂಬ್ಕೊಂಬಿಟ್ರು. ಆ ಫೋಟೋಗಳು ತಗೊಂಡ್ರು, ಕಾಲು ನಮಸ್ಕಾರ ಮಾಡಿಕೊಂಡ್ರು. ಬರ್ಮೈಲ ಅವನಲ್ಲಪ್ಪ ಯಾರಿದ್ದಾರಪ್ಪ ಹೇಳಿ ಎಲ್ಲ ಗಾಡ್ ಗಾಡ್ ಅಂದ್ಕೊಂಡು ನಮಸ್ಕಾರ ಮಾಡಿ ಅವನಿಗೆ ಫೋಟೋ ತಕ್ಕೊಂಡು ತಕ್ಕೊಂಡು ಹೋಗ್ಬೇಕು. ಎಷ್ಟು ತೆಗೆದ್ರು ಅಪ್ಪ, ಶೂಟಿಂಗೇ ಮಾಡಲಿಲ್ಲ ಅವತ್ತು. ಅವ್ನು ಫೋಟೋ ತಕ್ಕೊಂಡು ಹೋಗೋದೇ ಆಯಿತು ಅವ್ನಿಗೆ. ಯಾರು ನಿಂತಾನೆ ಬರ್ಮೈನಲ್ಲಿ ಅಂತ. ಒಂದ್ಸಲ ಬಂದು ನೋಡ್ಕೊಂಡು ಹೋಗು ಕಂದ, ನನ್ನ ನಿನ್ನ ನೋಡ್ಬಿಡ್ತೀನಿ. ಆ ಇಷ್ಟಿದ್ದಲ್ಲೇ ಇದೆಯಾ, ದೊಡ್ಡವನಾಗಿದೆ. ಇಲ್ಲ.
ಹಾಂ, ನಿನಗೋಸ್ಕರ ಮಾಡ್ತಿರೋದು ನಾನು. ಓಕೆ, ಕ್ಯಾಮ್ರಾ ಇಟ್ಬಿಟ್ರೆ ನನಗೆ ತೃಪ್ತಿ ಆಯ್ತು ನನ್ನ ಜೀವನ.
ನನ್ನ ಕಡೆ.
ಹೌದು, ಅದೇ ಈ ಕೈ ಹಿಂಗೆ ಅನ್ಕೊಂಡು ಹಿಂಗೆ ಮುಟ್ಟೋದಷ್ಟೇ. ಮಂಗಳ ಇದ್ದಾಳೆ, ಮುಟ್ಟಿಸ್ತಾಳೆ ಎಲ್ಲರೂ. ಕ್ಲ್ಯಾಪ್ ಇದೆಯಲ್ಲ, ಕ್ಲ್ಯಾಪು, ಅದು ಗೋಪಾಲ ಗೋಪಾಲ ಕ್ಲ್ಯಾಪ್.